SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: we are the results of our thoughts. ನಾವು ಇವತ್ತೇನಾಗಿದ್ದೀವಿ ನಮ್ಮ ಯೋಚನೆಗಳ ಫಲ. ಹಾಗಾಗಿ ಮುಂದೊಂದು ದಿನ ನಾವು ಒಂದು ದೊಡ್ಡ ಗುರಿಯನ್ನು ಬೆನ್ನಟ್ಟಬೇಕಾದ್ರೆ ಆ ಗುರಿ ಬಗ್ಗೆ, ಆ ಕನಸಿನ ಬಗ್ಗೆ ಸದಾ ನಾವು ಚಿಂತನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಆ ಗುರಿ ಮುಟ್ಟೋದಕ್ಕೆ ನಾವು ಒಂದು ಒಳ್ಳೆ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸ್ಕೊತೇವೆ. ಅದರ ಪ್ರಕಾರ ಇಂಪ್ಲಿಮೆಂಟ್ ಮಾಡಿ ಆ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ನಮ್ಮ ಯೋಚನೆಗಳು ನಮ್ಮನ್ನು ರೂಪುಗೊಳ್ತವು. ನೀವು ಏನು ಕನಸು ಇಟ್ಕೊಂಡಿರ್ತೀರಿ, ಏನು ಗುರಿ ಇಟ್ಕೊಂಡಿರ್ತೀರಿ, ಅದರ ಬಗ್ಗೆನೇ ಸದಾ ಚಿಂತನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಆ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಬಹುಪದೋಕ್ತಿಗಳ ಶೂನ್ಯತೆಗಳ ರೇಖಾಗಣಿತ ಅರ್ಥದ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಹಿಂದಿನ ತರಗತಿಯಲ್ಲಿ. ಇವತ್ತು ನಾವು ಬಹುಪದೋಕ್ತಿಗಳ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧ, the relationship between zeros and coefficients of a polynomial, ಅದರ ಬಗ್ಗೆ ಡಿಸ್ಕಷನ್ ಮಾಡೋಣ. ಜೊತೆಗೆ formation of quadratic and cubic polynomial, ಅಂದ್ರೆ ಒಂದು ಶೂನ್ಯತೆಗಳನ್ನು ಕೊಟ್ಟಾಗ ವರ್ಗಾತ್ಮಕ ಮತ್ತು ಘನಾತ್ಮಕ ಬಹುಪದೋಕ್ತಿ ರಚನೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅಭ್ಯಾಸ 2.2. ಆ ಬಹುಪದೋಕ್ತಿ ಶೂನ್ಯತೆಗಳು ಮತ್ತು ಸಹಗುಣಕ ನಡುವಿನ ಸಂಬಂಧ ಏನೈತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈಗ ಅಲ್ಫಾ ಮತ್ತು ಬೀಟಾಗಳು a x square plus b x plus c ಒಂದು ವರ್ಗ ಬಹುಪದೋಕ್ತಿ ಶೂನ್ಯತೆ ಆದ್ರೆ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಏನಾಗುತ್ತಂದ್ರ ಮೈನಸ್ ಆಫ್ ಎಕ್ಸ್ the ಸಹಗುಣಕ divide by X square the ಸಹಗುಣಕ. ಇದು ನಾವು ಹೆಂಗ್ ಬರಿಬೋದು? Alpha plus beta is equal to minus already ಐತಿ, ಎಕ್ಸ್ the ಸಹಗುಣಕ ಅಂದ್ರ ಬಿ ಬಿ, ಎಕ್ಸ್ ಸ್ಕ್ವೇರ್ the ಸಹಗುಣಕ ಅಂದ್ರೆ ಎ. ಅಂದ್ರೆ ನಾವು ಮೂಲಗಳ ಮೊತ್ತ ಅಥವಾ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಏನು? Alpha plus beta is equal to minus b by a. ಬಹಳ ಇಂಪಾರ್ಟೆಂಟ್ ಫಾರ್ಮುಲಾ ಇದು. ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ಸ್ಥಿರಾಂಕ ಅಪಾನ್ ಎಕ್ಸ್ ಸ್ಕ್ವೇರ್ the ಸಹಗುಣಕ. ಗುಣಲಬ್ಧ ಅಂದ್ರೆ alpha into beta is equal to ಸ್ಥಿರಾಂಕ ಯಾವ್ದೈತಿ ಇಲ್ಲಿ? ಸಿ, ಎಕ್ಸ್ ಸ್ಕ್ವೇರ್ the ಸಹಗುಣಕ ಅಂದ್ರೆ ಎ. ಹಾಗಾಗಿ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ಏನು? Alpha into beta is equal to c by a. Cubic polynomial ಇದ್ದಾಗ, ಅಂದ್ರೆ ಘನಾತ್ಮಕ ಬಹುಪದೋಕ್ತಿ ಇದ್ದಾಗ, ಅಲ್ಫಾ, ಬೀಟಾ ಮತ್ತು ಗ್ಯಾಮಾಗಳು x cube plus b x square plus c x plus d ಎಂಬ ಒಂದು ಘನ ಬಹುಪದೋಕ್ತಿ ಶೂನ್ಯತೆಗಳಾದ್ರ ಆಗ ಯಾವ್ಯಾವ ಸೂತ್ರ ಬರ್ತಾವು? Alpha plus beta plus gamma is equal to minus b by a ಮೊತ್ತ ಕಂಡುಹಿಡಿಯೋ ಸೂತ್ರ. Alpha into beta plus beta into gamma plus gamma into alpha is equal to c by a. Alpha into beta into gamma is equal to minus b by a ಆಗಿದೆ. ನಿಮ್ಮ ಅಭ್ಯಾಸದಲ್ಲಿ ಕೇವಲ ಈ ಎರಡು ಸೂತ್ರದ ಮೇಲೆ ಮಾತ್ರ ಸಮಸ್ಯೆಗಳಿದಾವು, ಇದ್ರ ಮೇಲೆ ಇಲ್ಲ. ಸದ್ಯಕ್ಕೆ ಇದು ಮಾಹಿತಿ ಗೊತ್ತಿರಲಿ. ಅಭ್ಯಾಸ 2.2ದಲ್ಲಿರುವ ಸಮಸ್ಯೆಗಳನ್ನ ಬಿಡಿಸೋಣ. ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಫಸ್ಟ್ ಇಲ್ಲಿ ಏನೋ ಒಂದು ವರ್ಗ ಬಹುಪದೋಕ್ತಿ ಕೊಟ್ಟಿದ್ದಾರ, ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಬೇಕು ಫಸ್ಟ್. ತದನಂತರ ತಾಳೆ ನೋಡ್ಬೇಕು. ತಾಳೆ ನೋಡೋದು ಹೆಂಗ? ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ alpha plus beta is equal to minus b by a. ಅದು next alpha into beta is equal to c by a. ಆ ಎರಡು ಸೂತ್ರಕ್ಕೆ ನಾವು ಸರಿ ಐತಲ್ಲ ಉತ್ತರ ತಾಳೆ ನೋಡ್ಬೇಕು. ವರ್ಗ ಬಹುಪದೋಕ್ತಿನ ಅಪವರ್ತಿಸೋದು ಹೇಗೆ ಅಂದ್ರೆ ಮೊದಲ ಪದ ಕೊನೆ ಪದ ಗುಣಿಸ್ಬೇಕು ನಾವು ಈ ತರ.
ಚಿಹ್ನೆ ಸಮೇತ ಗುಣಿಸ್ಬೇಕು. Plus into minus minus, eight into x square eight x square. ಈಗ ಇದರ ಮೈನಸ್ ಏಟ್ ಎಕ್ಸ್ ಸ್ಕ್ವೇರ್ದ ಅಪವರ್ತನ ಕಂಡುಹಿಡಿಬೇಕು. ಹೆಂಗೆ ಕಂಡುಹಿಡಿಬೇಕಂದ್ರೆ ಎರಡು ಪದ ಎರಡು ಗುಣಿಸಿದ್ರೆ ಮೈನಸ್ ಏಟ್ ಎಕ್ಸ್ ಸ್ಕ್ವೇರ್ ಆಗ್ಬೇಕು. ಗುಣಿಸ್ ಬಂದ ಮೈನಸ್ ಐತಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇರ್ಬೇಕು. ಒಂದರ ಒಂದು ಕಳೆದ್ರೆ ಮಧ್ಯದ ಪದ ಮೈನಸ್ ಟೂ ಬರ್ಬೇಕು. ಯಾವ್ದಾಗುತ್ತೆ ನೋಡ್ರಿ, ನಾಲ್ಕೇಳೆ ಎಂಟು, ನಾಲ್ಕರ ಎರಡು ಕಳೆದ್ರೆ ಎರಡು, ಇದು ನಾಲ್ಕು ಎರಡು, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್. ಈ ಗುಣಿಸ್ ಬಂದ ಹತ್ರ ಮೈನಸ್ ಐತಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇಡ್ಬೇಕು. ಯಾವ್ದಕ್ಕೆ ಪ್ಲಸ್ ಇಡ್ಬೇಕು ಯಾವ್ದಕ್ಕೆ ಮೈನಸ್ ಇಡ್ಬೇಕು ಅನ್ನೋದನ್ನ ಮಧ್ಯದ ಪದ ನೋಡ್ಬೇಕು. ಮಧ್ಯದ ಪದ ಮೈನಸ್ ಐತಿ, ದೊಡ್ಡ ಸಂಖ್ಯೆ ಮೈನಸ್, ಚಿಕ್ಕ ಸಂಖ್ಯೆ plus. Minus into plus minus, ನಾಲ್ಕೇಳೆ ಎಂಟು, x into x x square. ಗುಣಿಸಿದ್ರೆ ಇಷ್ಟ ಆಯ್ತದೆ. ಮೈನಸ್ ಫೋರ್ ಎಕ್ಸ್ ಒಳಗೆ ಪ್ಲಸ್ ಟು ಎಕ್ಸ್ ಕಳೆದ್ರೆ ಮೈನಸ್ ಟು ಎಕ್ಸ್. ಫಸ್ಟ್ ಮೊದಲ ಪದ ಕೊನೆ ಪದ ಗುಣಿಸಿ ಈ ಕಡೆ ಬರ್ಕೊಂಡು ತದನಂತರ ಇದರ ಎರಡು ಅಪವರ್ತನ ಕಂಡಿಡ್ಕೋಬೇಕು. ಹೆಂಗೆ ಕಂಡಿಡ್ಕೋಬೇಕು? ಎರಡು ಗುಣಿಸಿದ್ರೆ ಎಷ್ಟು ಬರ್ಬೇಕು, ಒಂದರ ಒಂದು ಕಳೆದ್ರೆ ಮಧ್ಯದ ಪದ ಬರ್ಬೇಕು. ಈ ಥರ ಮಾಡ್ತಾರೆ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಮೊದಲ ಪದ ಹೆಂಗೈತೆ ಹಂಗೆ ಬರ್ಕೊಳ್ಳೋದು, ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಈ ಮಧ್ಯ ಪದದ ಬದಲಿ ಈ ಎರಡು ಪದ ಬರೀಬೇಕು, minus four x plus two x. ಅಂದ್ರೆ ಏನ, 100 ನೋಟ್ ಇದ್ದದ್ದನ್ನು ಚಿಲ್ಲರೆ ಮಾಡಿಸಿ ಎರಡು ನೋಟ್ ಮಾಡಿಸಿ ಇಟ್ಕೊಂಡು ಮತ್ತೆ ಇದನ್ನು ಸುಲಭೀಕರಿಸಿದ್ರೆ ಇಷ್ಟ ಇರ್ತದೆ. ಕೊನೆಯ ಪದ ಆ್ಯಸ್ it is ಬರೀಬೇಕು, ಮೈನಸ್ ಏಟ್. ಎರಡನೇ ಸ್ಟೆಪ್ ಒಳಗೆ ಏನು ಚೇಂಜ್ ಮಾಡಿದ್ವಿ ನಾವು? ಮೊದಲನೇ ಪದ ಹೆಂಗೈತೆ ಹಂಗೆ ಬರ್ಕೊಂಡವಿ, ಕೊನೆಯ ಪದನೇ ಆ್ಯಸ್ it is ಬರ್ದವಿ. ಮಧ್ಯದ ಪದ ಬದಲಿ ಇದನ್ನ ಸ್ಪ್ಲಿಟ್ ಮಾಡಿ ಎರಡು ಪದ ಮಾಡ್ಕೊಂಡಿದ್ವಿ. ಇದನ್ನ ಸುಲಭೀಕರಿಸಿದ್ರೆ ಇಷ್ಟ ಬರ್ತೈತೆ ಉತ್ತರ. ಇಷ್ಟ ಆದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಈ ಗುಂಪೊಳಗೆ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಹೊರಗೆ ತೆಗೆದ್ರೆ ಎಕ್ಸ್ ಅನ್ನೋ ಎರಡು ಅದಾವ, ಒಂದು ಎಕ್ಸ್ ಹೊರಗೆ ಬಂದೈತಿ, ಒಂದು ಎಕ್ಸ್ ಉಳಿತೈತಿ. ಇಲ್ಲಿ ಪ್ಲಸ್ ಏನೇ ಇರ್ತೈತಿ, ಏನಿಲ್ಲ ಅಂದ್ರೆ ಪ್ಲಸ್ಕ್ಕೆ ಏನು ಇಟ್ಟು ಗುಣಿಸಿದ್ರೆ ಮೈನಸ್ ಬರ್ತೈತಿ. Minus plus into minus minus, four x ಒಳಗೆ ಎಕ್ಸ್ ಹೊರಗೆ ಬಂದೈತಿ, ಏನು ಉಳಿತು? ಫೋರ್ ಉಳಿತು. ನೆಕ್ಸ್ಟ್ ಮೂರನೇ ಪದ ಚಿಹ್ನೆ ಆಸ್ it is ಬರೀಬೇಕು, ಪ್ಲಸ್ ಎರಡು ಮತ್ತು ಎಂಟರೊಳಗೆ ಎರಡು ಕಾಮನ್, ಟು ಎಕ್ಸ್ ಒಳಗೆ ಟೂ ಹೊರಗೆ ಬಂದ್ರೆ ಏನು ಉಳಿತು? ಎಕ್ಸ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡ ಎಷ್ಟಲೇ ಎಂಟು, ಎರಡು ನಾಲ್ಕಲೇ. ಅಪವರ್ತನ ವಿಧಾನದಿಂದ ನಾವು ಅಪವರ್ತಿಸ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ವಿಶೇಷತೆ, ಈ ಬ್ರಾಕೆಟ್ ಒಳಗೆ ಏನು ಒಂದು ಅಪವರ್ತನ ಬರ್ತೈತಿ, ಎಕ್ಸಾಕ್ಟ್ಲಿ ಇಲ್ಲಿ ಅದೇ ಬರ್ತೈತಿ. ಅಪವರ್ತನ ವಿಧಾನದ ವಿಶೇಷತೆ ಇದು. ಹಾಗಾಗಿ ಇದು ಎಕ್ಸ್ ಮೈನಸ್ ಫೋರ್ ಎರಡು ಕಡೆ ಕಾಮನ್ ಇರೋದ್ರಿಂದ ಎಕ್ಸ್ ಮೈನಸ್ ಫೋರ್ ಕಾಮನ್ ತೆಗೆನ. ಕಾಮನ್ ತೆಗೆದ್ರೆ ಏನು ಉಳಿತು? ಎಕ್ಸ್ ಉಳಿತು. ಇದನ್ನ ಇಲ್ಲಿ ಕಾಮನ್ ತೆಗೆದ್ರೆ ಇಲ್ಲೇ ಪ್ಲಸ್ ಟು ಉಳಿತು. ಈಗ ಏನಾಯ್ತದ, ಎರಡು ಅಪವರ್ತನ ಸಿಕ್ಕು ನಮಗೆ. ಎರಡನೇ ಸೊನ್ನೆಗೆ ಈಕ್ವಲ್ ಮಾಡೋಣ ನಾವು, ಅಂದ್ರೆ ನಾವು ಶೂನ್ಯತೆ ಕಂಡುಹಿಡಿಯಕ್ಕೆ ಈಸಿ ಆಗುತ್ತೆ. X plus two is equal to zero. Minus four ಬಲಗಡೆ ಕಳಿಸಿದ್ರೆ ಪ್ಲಸ್ ಫೋರ್, ಪ್ಲಸ್ ಟು ಬಲಗಡೆ ಕಳಿಸಿದ್ರೆ ಮೈನಸ್ ಟು. ನೋಡಿ, ನಿನ್ನೆ ತಾನೇ ನಾವು ಏನು ಕಲ್ತಿದ್ವಿ ಅಂದ್ರೆ, ಒಂದು ವರ್ಗ ಬಹುಪದೋಕ್ತಿ ಎರಡು ಶೂನ್ಯತೆ ಹೊಂದಿರ್ತೈತಿ ಅಥವಾ ಒಂದ ಹೊಂದಿರ್ತೈತಿ ಅಥವಾ ಹೊಂದಿರಂಗಿಲ್ಲ ಅಂತ ಕಲ್ತಿದ್ವಿ. ಇಲ್ಲಿ ನೋಡಿ, ಎರಡು ಶೂನ್ಯತೆ ಬಂದವು, ಎರಡು ಬೇರೆ ಬೇರೆ ಬಂದಿದ್ದವು. ಈಗ ಏನ್ ಮಾಡಬೇಕು? ಒಂದು ಶೂನ್ಯತೆನ ಅಲ್ಫಾ ಅಂತ ತಗೋಬೇಕು, ಇನ್ನೊಂದು ಶೂನ್ಯತೆನ ಬೀಟಾ ಅಂತ ತಗೋಬೇಕು. ನೀವು ಇದನ್ನಾರ ಅಲ್ಫಾ ಅಂತ ತಗೋಬೋದು, ಇದನ್ನಾರ ಬೀಟಾ ಅಂತ ತಗೋಬೋದು, ಏನು ರಿಸ್ಟ್ರಿಕ್ಷನ್ ಇಲ್ಲ. ಹಾಗಾಗಿ ಕಂಡುಹಿಡಿದಿರುವಂಥ ಎರಡು ಶೂನ್ಯತೆಗಳನ್ನ ಒಂದು ಅಲ್ಫಾ ಒಂದು ಬೀಟಾ ಅಂತ ತಗೋಬೇಕು. ಈಗ ತಾಳೆ ನೋಡೋದು ಹೇಗೆ ಅಂದ್ರೆ, ಫಸ್ಟ್ ಕೊಟ್ಟಿರೋ ವರ್ಗ ಬಹುಪದೋಕ್ತಿನ ಆಸ್ it is ಬರ್ಕೊಳ್ಳೋಣ. X square minus two x minus eight. ಇದನ್ನ ನಾವು ಏನ್ ಮಾಡ್ಬೇಕಂದ್ರ ವರ್ಗ ಬಹುಪದೋಕ್ತಿ ಸಾಮಾನ್ಯ ರೂಪದ ಜೊತೆ ಹೋಲಿಸ್ಬೇಕು. A x square plus b x plus c. ಹೋಲಿಕೆ ಮಾಡಿ ಸಹಗುಣಕ ಏನೇನು ಬರ್ತಾವ ಬರ್ಕೋಬೇಕು. ಎ ಅಂದ್ರ ಎಕ್ಸ್ ಸ್ಕ್ವೇರ್ ಸಹಗುಣಕ ಒಂದು, ಬಿ ಅಂದ್ರ ಮೈನಸ್ ಟು, ಚಿಹ್ನೆ ಸಮೇತ ಬರ್ಕೋಬೇಕು. ಸಿ ಅಂದ್ರ ಮೈನಸ್ ಎಂಟು. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಬರೆಯೋಣ. Alpha plus beta is equal to minus b by a. ಈಗ ಅಲ್ಫಾ ಅಂದ್ರೆ ಏನು? ಪ್ಲಸ್ ನಾಲ್ಕು, ಬೆಲೆ ತುಂಬೋಣ. ಬೀಟಾ ಮೈನಸ್ ಟು, ಬ್ರಾಕೆಟ್ನೇ ಬರೆಯೋಣ ಮೈನಸ್ ಇರೋದ್ರಿಂದ. ಮೈನಸ್ ಬಿ ಅಂದ್ರೆ ಸಗುಣಕ ಮೈನಸ್ ಟು ಇರೋದ್ರಿಂದ ಬ್ರಾಕೆಟ್ನೇ ಬರೆಯೋಣ ನಾನು. ಎ ಅಂದ್ರೆ ಒಂದು, four plus into minus minus two, minus into minus plus two, two upon one ಅಂದ್ರೆ ಬರೀ ಟೂ. ಇದು ಪ್ಲಸ್ ನಾಲ್ಕು ಮೈನಸ್ ಎರಡು ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳಿಬೇಕು. ನಾಲ್ಕರಾಗ ಎರಡು ಕಳೆದ್ರೆ ಎರಡು, ಪ್ಲಸ್ ಎರಡು. ನೋಡ್ರಿ, ಎಡಭಾಗ ಬಲಭಾಗ ಸಮ ಆಯ್ತು. ನಾವು ಕಂಡುಹಿಡಿದಿರೋ ಎರಡು ಶೂನ್ಯತೆಗಳನ್ನ ಬೆಲೆ ತುಂಬಿ ನೆಕ್ಸ್ಟ್ ಸಹಗುಣಕಗಳನ್ನು ತುಂಬಿ ಸುಲಭೀಕರಿಸಿದಾಗ ಎಡಭಾಗ ಮತ್ತು ಬಲಭಾಗ ಸಮ ಆಯ್ತು. ಅದೇ ಥರ ಈಗ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ತಾಳೆ ನೋಡಿ. Alpha into beta is equal to c by a. Alpha ಅಂದ್ರೆ ನಾಲ್ಕು, ಬೀಟಾ ಅಂದ್ರೆ ಮೈನಸ್ ಟು, ಬ್ರಾಕೆಟ್ನ ಬರ್ದಿದ್ವಿ. ಸಿ ಅಂದ್ರೆ ಸ್ಥಿರಾಂಕ ಮೈನಸ್ ಎಂಟು ಐತಿ, ಎ ಅಂದ್ರೆ ಒಂದು. ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಎಂಟು, ಮೈನಸ್ ಏಟ್. ನೋಡಿ, ಎಡಭಾಗ ಮತ್ತು ಬಲಭಾಗ ಸಮ ಆಯ್ತು. Minus eight is equal to minus eight. ಈ ಥರ ನಾವು ತಾಳೆ ನೋಡ್ಬೇಕು. ಫಸ್ಟ್ ಕೊಟ್ಟಿರೋ ವರ್ಗ ಬಹುಪದೋಕ್ತಿಯನ್ನು ಅಪವರ್ತನ ವಿಧಾನದಿಂದ ಈ ಥರ ಅಪವರ್ತಿಸಿ ಎರಡು ಶೂನ್ಯತೆ ಕಂಡುಹಿಡಿದು, ತದನಂತರ ಕೊಟ್ಟಿರೋ ವರ್ಗ ಬಹುಪದೋಕ್ತಿಯನ್ನು ವರ್ಗ ಬಹುಪದೋಕ್ತಿ ಸಾಮಾನ್ಯ ರೂಪಕ್ಕೆ ಹೋಲಿಸಿ ಎ ಬಿ ಸಿ ಸಗುಣಕದ ಬೆಲೆ ಬರ್ಕೊಂಡು ನೆಕ್ಸ್ಟ್ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಗುಣಲಬ್ಧ ಸೂತ್ರ ಹಚ್ಚಿ ಇಲ್ಲಿ ಶೂನ್ಯತೆಗಳು ಒರಿಜಿನಲ್ ಶೂನ್ಯತೆಗಳು ಯಾವ ಕಂಡುಹಿಡಿದ್ವಿ ಅದರ ಬೆಲೆ, ಇಲ್ಲಿ ಸಹಗುಣಕಗಳ ಬೆಲೆ ತುಂಬಿ ಸುಲಭೀಕರಿಸಿದ್ರೆ ಎಡಭಾಗ ಬಲಭಾಗ ಸಮ ಬರುತ್ತೆ. ಪ್ರತಿಯೊಂದು ಲೆಕ್ಕನೂ ಇದೇ ಥರ ಮಾಡೋದು. ಸೆಕೆಂಡ್ ಪ್ರಾಬ್ಲಮ್ ನೋಡಿ, four x square minus four x plus one. First ಇಲ್ಲಿ ನಾವು ಇದನ್ನ ಅಪವರ್ತನ ವಿಧಾನದಿಂದ ಅಪವರ್ತಿಸಿ ಶೂನ್ಯತೆ ಕಂಡುಹಿಡಿಯೋಣ. ಅಂದ್ರೆ ಮೊದಲ ಪದ ಕೊನೆ ಪದ ಗುಣಿಸೋಣ. ಗುಣಿಸಿದ್ರೆ ಏನಾಯ್ತದ? ಫೋರ್ ಎಕ್ಸ್ ಸ್ಕ್ವೇರ್ ಆಯ್ತು. ಇದರ ಎರಡು ಅಪವರ್ತನ, ಎರಡು ಪದಗಳ ಹೆಂಗಿರ್ಬೇಕಂದ್ರ ಗುಣಿಸಿದ್ರ ಪ್ಲಸ್ ನಾಲ್ಕು ಬರ್ಬೇಕು. ಗುಣಿಸ್ಕೊಂಡ ಉತ್ತರ ಯಾವಾಗ ಪ್ಲಸ್ ಬರ್ತೈತಿ? ಅದು ಎರಡು ಪ್ಲಸ್ ಪ್ಲಸ್ ಇದ್ದಾಗ ಬರ್ತೈತಿ ಅಥವಾ ಎರಡು ಮೈನಸ್ ಮೈನಸ್ ಇದ್ದಾಗ ಬರ್ತೈತಿ. ಇಲ್ಲಿ ಮಧ್ಯದ ಪದ ನೋಡೋಕೆ ಮೈನಸ್ ಐತಿ, ಹಾಗಾಗಿ ಎರಡಕ್ಕೂ ಮೈನಸ್ ಮೈನಸ್ ಇಡ್ಬೇಕು. ಅಂದರೆ ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರೆ ನಾಲ್ಕು ಬರ್ತೈತಿ, ಎರಡು ಕೂಡಿಸಿದ್ರೆ ನಾಲ್ಕು ಬರ್ತೈತಿ. ಅಂದ್ರೆ ಯಾವ ಎರಡು ಪದ ಅಂದ್ರೆ ಎರಡು ಎರಡು, ಇಲ್ಲೊಂದು ಎಸ್ ಇಲ್ಲೊಂದು s, minus into minus plus, minus into minus plus, ಎರಡು ಎರಡೇ ನಾಲ್ಕು, s into s s square. ಮೊದಲ ಪದ as it is four s square. ಈ ಮಧ್ಯ ಪದದ ಬದಲಿ minus two s minus two s, ಕೊನೆಯ ಪದ ಆಸ್ it is. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲೇನು ಕಾಮನ್ ಐತಿ? ಟು ಎಸ್ ಕಾಮನ್ ಐತಿ. ಟು ಎಸ್ ಕಾಮನ್ ತೆಗೆಯೋಣ. ಇಲ್ಲೇನು ಉಳಿತು? ಟು ಎಸ್ ಹೊರ ಬಂದ್ರೆ ಎರಡೆರಡೆ ನಾಲ್ಕು ಆಕತಿ. ಎಸ್ ಸ್ಕ್ವೇರ್ ಅಂದ್ರೆ ಎಸ್ ಅನ್ನೋ ಎರಡದ ಒಂದು ಎಸ್ ಹೊರ ಬಂತು, ಒಂದು ಎಸ್ ಉಳೀತು. Plus into minus minus, two s ಪೂರ್ತಿ ಹೊರ ಬಂದೈತಂದ್ರೆ ಒಂದು ಉಳಿತೈತಿ. ಟು ಎಸ್ ಒಂದೇ ಟು ಎಸ್. ನೆಕ್ಸ್ಟ್ ಮೂರನೇ ಪದದ ಚಿಹ್ನೆ ಆಸ್ it is ಬರೀಬೇಕು. ಏನೋ ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ಇರುತ್ತೆ. ಟು ಎಸ್ ಒಂದೇ ಟು ಎಸ್ ಅಂದ್ರೆ ಒಂದ ಟು ಎಸ್ಲೇ two s, minus into minus plus, ಒಂದ ಒಂದ್ಲೇ ಒಂದು. ಅಪವರ್ತನ ವಿಧಾನದ ವಿಶೇಷತೆ ಏನಂದ್ರೆ ಈ ಬ್ರಾಕೆಟ್ ಒಳಗೆ ಏನು ಬರ್ತೈತಿ ಇಲ್ಲಿ ಅದೇ ಬರ್ತೈತಿ. ಇದು two s minus one common ಇರೋದ್ರಿಂದ ಎರಡು ಕಡೆ ಕಾಮನ್ ತೆಗೆಯೋಣ. ಟು ಎಸ್ ಮೈನಸ್ ಒನ್ ಇದು ಕಾಮನ್ ಬಂದ್ರೆ ಇಲ್ಲಿ ಏನು ಉಳಿಯುತ್ತೆ? Two s minus one. ನಾವು ಈ ಶೂನ್ಯತೆ ಕಂಡುಹಿಡಿಬೇಕಾದ್ರೆ ಇದನ್ನ ಸೊನ್ನೆಗೆ ಈಕ್ವಲ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಸೊನ್ನೆಗೆ ಈಕ್ವಲ್ ಮಾಡ್ಕೊಳ್ಳೋಣ. ಏನಾಯ್ತು ಬೆಲೆ? ಮೈನಸ್ ಒನ್ ಈ ಕಡೆ ಹೋದ್ರೆ ಪ್ಲಸ್ ಒನ್ ಆಯ್ತು, ಈ ಕಡೆ ಟು ಎಸ್ ಉಳಿತು. ಇಲ್ಲಿ ಕೂಡ ಮೈನಸ್ ಒನ್ ಮೇಲ್ಗಡೆ ಕಳಿಸಿದ್ರೆ ಪ್ಲಸ್ ಒನ್ ಆಯ್ತು. ಎರಡು ಎಸ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಒನ್ ಅಪಾಯಿಂಟ್ ಟು ಆಯ್ತು. ಇಲ್ಲಿ ಕೂಡ ಒನ್ ಅಪಾಯಿಂಟ್ ಟು ಆಯ್ತು. ಇದನ್ನೊಂದು ಅಲ್ಫಾ ಅಂತ ತೋರ್ ಒನ್ ಅಪಾಯಿಂಟ್ ಟು, ಇದನ್ನ ಬೀಟಾ ಅಂತ ತೋರ್ ಒನ್ ಅಪಾಯಿಂಟ್ ಟು. ಇವಾಗ ಕೊಟ್ಟಿರೋ ವರ್ಗ ಬಹುಪದೋಕ್ತಿ ಆಸ್ it is ಬರ್ಕೊಂಡು ಫೋರ್ ವರ್ಗ ಬಹುಪದೋಕ್ತಿ ಸಾಮಾನ್ಯ ರೂಪ x square plus b x plus c. ಸಹಗುಣಕಗಳು ಏನಾಗ್ತಾವು? ಎ ಬೆಲೆ ನಾಲ್ಕು, ಬಿ ಬೆಲೆ ಮೈನಸ್ ನಾಲ್ಕು, ಸಿ ಬೆಲೆ ಒಂದು. ಈಗ ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha ಅಂದ್ರೆ 1 upon 2 plus beta ಅಂದ್ರೆ ಅದು ಕೂಡ 1 upon 2 minus b. B ಅಂದ್ರೆ ಸಹಗುಣಕ ಮೈನಸ್ ಫೋರ್ ಐತಿ. ಮೈನಸ್ ಆದ್ಮೇಲೆ ಮೈನಸ್ ಬರಿಬೇಕಾದ್ರೆ ಬ್ರಾಕೆಟ್ನೇ ಬರಿಬೇಕು. ಮೈನಸ್ ಫೋರ್, ಎ ಅಂದ್ರೆ ನಾಲ್ಕು. 1 upon 2 plus 1 upon 2. ನೀವಿಲ್ಲಿ ಛೇದಗಳ ಲಸ ಕಂಡುಹಿಡಿದು ಭಿನ್ನರಾಶಿಗಳ ಸಂಕಲನ ಮಾಡ್ತಿಲ್ಲ, ಆ ಪ್ರಕಾರ ಮಾಡ್ಬೋದು. ಅಥವಾ ಇನ್ ಜನರಲ್ ಅರ್ಧ ಪ್ಲಸ್ ಅರ್ಧ ಅಂದ್ರೆ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಒಂದು ಬಂತು. ಇದು ಹೆಂಗೆ ಬಂತ? ಅರ್ಧ ಪ್ಲಸ್ ಅರ್ಧ ಅಂದ್ರೆ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಒಂದು ಬಂತು. ಈ ಥರ ಎಡಭಾಗ ಮತ್ತು ಬಲಭಾಗ ಸಮ ಆಯ್ತು. Next alpha into beta. Alpha ಅಂದ್ರೆ 1 ಅಪಾನ್ ಟು, ಬೀಟಾ ಅಂದ್ರೆ ಕೂಡ 1 ಅಪಾನ್ ಟು, ಸಿ ಅಂದ್ರೆ ಒಂದು, ಎ ಅಂದ್ರೆ ನಾಲ್ಕು. ಭಿನ್ನರಾಶಿಗಳ ಗುಣಾಕಾರ ಅಂಶದಿಂದ ಅಂಶಕ್ಕೆ ಗುಣಿಸಿ ಅಂಶ ಬರೋದು, ಛೇದದಿಂದ ಛೇದಕ್ಕೆ ಗುಣಿಸಿ ಛೇದ ಬರೋದು. ಒಂದೊಂದೇ ಒಂದು, ಎರಡನೇ ನಾಲ್ಕು. 1 by 4 is equal to 1 by 4. ನೋಡಿ ಸಮ ಆಯ್ತು. ಮೂರನೇದು ಈಗ ಮಾಡಿದ್ರೆ ಎರಡು ಲೆಕ್ಕ ಅದೇ ಥರ ಐತಿ, ಮಾಡ್ರಿ.
ನಾಲ್ಕನೇ ನೋಡಿ, ಇಲ್ಲಿ ಎರಡ ಪದ ಕೊಟ್ಟಿದ್ದಾರೆ. ನೀವು ಇಲ್ಲಿ ಎರಡ ಪದದೊಳಗೆ ಕಾಮನ್ ತೆಗಿಬೇಕು. ಫೋರ್ you common ತೆಗೆದ್ರೆ ಏನು ಉಳಿತೈತಿ? ಇಲ್ಲಿ ಯು ಉಳಿತೈತಿ. ಪ್ಲಸ್ ನಾಲ್ಕೆರಡೆ ಎಂಟು. ಅಂದರೆ ಇಲ್ಲಿ ಎರಡು ಅಪವರ್ತನ ಸಿಕ್ಬಿಟ್ಟು ನಾವು ಸೊನ್ನೆಗೆ ಈಕ್ವಲ್ ಮಾಡಿದ್ರೆ ಏನಾಯ್ತದೆ? Four u is equal to zero plus two is equal to zero. ಅಂದರೆ u is equal to zero upon four ಅಂದ್ರೆ ಒಂದು ಜೀರೋ ಬರ್ತೈತಿ, ಇನ್ನೊಂದು ಏನು ಬರ್ತೈತಿ? ಮೈನಸ್ ಟು ಬರ್ತೈತಿ. ಇದು ನಾಲ್ಕನೇ ಲೆಕ್ಕ, ಟ್ರೈ ಮಾಡಿರಿ. ಐದನೇದು ಟಿ ಸ್ಕ್ವೇರ್ ಮೈನಸ್ 15 ಐತಲ್ಲ, ನೇರವಾಗಿ t square is equal to minus 15 ಬಲಗಡೆ ಕಳಿಸಿದ್ರೆ ಪ್ಲಸ್ 15 ಆಗ್ತೈತಿ. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. ಅಂದ್ರೆ t equal to plus or minus square root of 15. ಒಂದು ಶೂನ್ಯತೆ ಅಲ್ಫಾ ಪ್ಲಸ್ ರೂಟ್ 15 ತಗೋರಿ, ಇನ್ನೊಂದು ಶೂನ್ಯತೆ ಮೈನಸ್ ರೂಟ್ 15 ತಗೋರಿ. ಸಿಂಪಲ್ ಆಗಿ ಮಾಡ್ಬೋದು. ಇದು ನಾಲ್ಕು ಮತ್ತು ಐದನೇದು ಟ್ರೈ ಮಾಡಿರಿ, ಬರಲಿಲ್ಲ ಅಂತ ತಿಳಿಸೋಣಂತ. ಈಗ ಆರನೇ ಪ್ರಾಬ್ಲಮ್. ಮೊದಲ ಪದ ಕೊನೆ ಪದ ಗುಣಿಸ್ಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರು ನಾಲ್ಕಲೆ 12 ಎಕ್ಸ್ ಸ್ಕ್ವೇರ್. ನೋಡ್ರಿ, ಗುಣಿಸ್ ಬಂದತ್ರ ಮೈನಸ್ ಐತಂದ್ರೆ ಕಡ್ಡಾಯ ಒಂದು ಮೈನಸ್ ಒಂದು ಪ್ಲಸ್ ಇರಲೇಬೇಕು. ಯಾವ್ದಕ್ಕೆ ಮೈನಸ್ ಕೊಡ್ಬೇಕು, ಯಾವ್ದಕ್ಕೆ ಪ್ಲಸ್ ಕೊಡ್ಬೇಕು ಅನ್ನೋದನ್ನ ಈ ಮಧ್ಯ ಪದ ನೋಡ್ಬೇಕು. ಮೈನಸ್ ಐತಿ, ಇಲ್ಲಿ ದೊಡ್ಡ ಸಂಖ್ಯೆ ಮೈನಸ್ ಕೊಡ್ಬೇಕು. ಎರಡು ಪದ ಅದಾವು, ಗುಣಿಸಿದ್ರೆ 12 ಬರ್ಬೇಕು, ಒಂದ್ರಾಗ ಒಂದು ಕಳೆದ್ರೆ ಒಂದು ಬರ್ಬೇಕು. ಯಾವ ನಾಲ್ಕು ಮೂರಲೆ 12. ಇದು ಮಧ್ಯ ಪದ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಮೈನಸ್, ಇದು ಪ್ಲಸ್. ಮೊದಲನೇ ಪದ as it is three x square, ಮಧ್ಯ ಪದದ ಬದಲಿ minus four x plus three x, ಕೊನೆಯ ಪದನೇ ಆಸ್ it is. ಪದ ಬರ್ಕೋಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ನೀವು ಕಾಮನ್ ತೆಗಿಯಕ್ಕೆ ಹೆಲ್ಪ್ ಆಗುವಂಗ ಪ್ಲಸ್ ತ್ರೀ ಎಕ್ಸ್ ಮೊದಲ ಆಮೇಲೆ ಮೈನಸ್ ಫೋರ್ ಎಕ್ಸ್ ಬರ್ಕೊಂಡ್ರೆ ತ್ರೀ ತ್ರೀ ಕಾಮನ್ ತೆಗಿಬೋದು, ಫೋರ್ ಫೋರ್ ಕಾಮನ್ ತೆಗಿಬೋದು. ಹಂಗೆ ಬರ್ಕೊಳ್ಳೋದ್ರಿಂದ ಏನು ವ್ಯತ್ಯಾಸ ಆಗೋದಿಲ್ಲ. ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ತ್ರೀ ಎಕ್ಸ್ ಕಾಮನ್ ಐತಿ, ಎಕ್ಸ್ ಅನ್ನೋ ಎರಡು ಒಂದು ಎಕ್ಸ್ ಹೊರ ಬಂತು, ಒಂದು ಎಕ್ಸ್ ಉಳೀತು. Plus into plus plus three x ಪೂರ್ತಿ ಹೊರ ಬಂದತ್ತಂದ್ರೆ ಒಂದು ಉಳೀತು. ಮೂರನೇ ಪದ ಚಿಹ್ನೆ ಆಸ್ it is common ತೆಗಿಯೋಣ. ಇಲ್ಲಿ ಏನು ಕಾಮನ್ ಐತಿ? ನಾಲ್ಕು ಕಾಮನ್ ಐತಿ. ಫೋರ್ ಹೊರ ಬಂದ್ರೆ ಇಲ್ಲಿ ಎಕ್ಸ್ ಉಳಿತು. ಮೈನಸ್ ಇಂಟು ಪ್ಲಸ್ ಮೈನಸ್, ನಾಲ್ಕ ಒಂದೇ. ನೋಡಿ, ಅಪವರ್ತನ ನಾನು x plus one x plus one ಎರಡು ಕಡೆ ಕಾಮನ್ ಬಂತು. ಎಕ್ಸ್ ಪ್ಲಸ್ ಒನ್ ಕಾಮನ್ ತೆಗೆದ್ರೆ ಇದು ಏನು ಉಳಿತು ಇಲ್ಲಿ? ತ್ರೀ ಎಕ್ಸ್ ಉಳಿತು. ಇದು ಹೊರ ಬಂದ್ರೆ ಇಲ್ಲಿ ಮೈನಸ್ ಫೋರ್ ಉಳಿತು. ಈಗ x plus one is equal to zero ಅಥವಾ three x minus four is equal to zero. ಈ ಪ್ಲಸ್ ಒನ್ ಬಲಗಡೆ ಕಳಿಸಿದ್ರೆ ಮೈನಸ್ ಒನ್ ಆಯ್ತು. ಈ ಮೈನಸ್ ಫೋರ್ ಬಲಗಡೆ ಕಳಿಸಿದ್ರೆ ಪ್ಲಸ್ ಫೋರ್. ತ್ರೀ ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಫೋರ್ ಬೈ ತ್ರೀ. ಒಂದು ಶೂನ್ಯತೆ ಮೈನಸ್ ಒನ್, ಮತ್ತೊಂದು ಶೂನ್ಯತೆಯನ್ನು ಫೋರ್ ಬೈ ತ್ರೀ. ಈಗ ತಾಳೆ ನೋಡಿ, ಫಸ್ಟ್ ವರ್ಗ ಬಹುಪದೋಕ್ತಿ ಬರ್ಕೊಳ್ಳೋಣ. ಎ ಬೆಲೆ ಏನಾಗ್ತೈತಿ? ಮೂರು. ಬಿ ಬೆಲೆ ಮೈನಸ್ ಒನ್, ಸಿ ಬೆಲೆ ಮೈನಸ್ ಫೋರ್. ಅಲ್ಫಾ ಅಂದ್ರೆ ಎಷ್ಟು? ಮೈನಸ್ ಒನ್ ಪ್ಲಸ್ ಬೀಟಾ ಅಂದ್ರೆ four by three minus b, b ಅಂದ್ರೆ ಮೈನಸ್ ಒನ್, ಎ ಅಂದ್ರೆ ಮೂರು. ಏನಾಯ್ತು? ಛೇದಗಳ ಲಸ ಭಿನ್ನರಾಶಿಗಳ ಸಂಕಲನ ವ್ಯವಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಮೂರು ಬರ್ತೈತೆ ಲಸ.
ಒಂದ ಮೂರಲೇ ಮೂರು ಒಂದೇ ಮೈನಸ್ ಒಂದು ಮೂರಲೇ ಮೂರು ಪ್ಲಸ್ ನಾಲ್ಕು ಒಂದೇ ನಾಲ್ಕು, minus into minus plus one upon three. ಇದು ನಾಲ್ಕರ ಮೂರು ಕಳೆದ್ರೆ ಒನ್ ಅಪಾನ್ ತ್ರೀ ಬರ್ತೈತಿ, ಇದು ಒನ್ ಅಪಾನ್ ತ್ರೀ ಬರ್ತೈತಿ. ನೋಡಿರಿ, ಸಮ ಬಂತು ಎಡಭಾಗ ಮತ್ತು ಬಲಭಾಗ. ಅದೇ ಥರ ಇಲ್ಲಿ ಕೂಡ ಅಲ್ಫಾ ಅಂದ್ರೆ -1, ಬೀಟಾ ಅಂದ್ರೆ 4/3, ಸಿ ಅಂದ್ರೆ -4, ಎ ಅಂದ್ರೆ ಮೂರು. Minus into plus minus 4/3, minus 4/3. ಇಲ್ಲಿ ಕೂಡ ಎಡಭಾಗ ಮತ್ತು ಬಲಭಾಗ ಸಮ. ಪ್ರತಿಯೊಂದು ಲೆಕ್ಕನೂ ಇದೇ ಥರ ಮಾಡೋದು. ಅಭ್ಯಾಸ 2.2 ಒಳಗಿಂದು ಫಸ್ಟ್ ಮೇನ್ದಾಗಿರೋ ಎಲ್ಲ ಸಮಸ್ಯೆ ಉಳ್ಕಿದ್ದು ಎಲ್ಲ ಬಿಡಿಸ್ರಿ, ಬರ್ದೇ ಇದ್ರೆ ನಾಳೆ ತಿಳಿಸೋಣ. ಇದಿಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ನಾಳೆ ಆಸ್ ಯೂಶುವಲ್ ಭೇಟಿಯಾಗೋಣ. ಧನ್ಯವಾದಗಳು.